ದೊಡ್ಡದಾಯ್ತು,
ಎಲ್ಲ ಇದೇ ಥರ ಎಲ್ಲ
ನೋಡ್ರಿ, ಇಲ್ಲಿ ಸದ್ಯಕ್ಕೆ ಏನಾಗೈತೆ ಗೊತ್ತೇನ್ರಿ ಪರಿಸ್ಥಿತಿ.
ಇಲ್ಲಿ ಕಸ ಒಳಗೆ ಬಿ ಕಸ ಒಳಗೆ ಹುಳ ಆಗ್ಯಾವ ಇದ್ರಾಗ. ಹುಳ ಆಗ್ಯಾವ ಇದ್ರಾಗ. ಹುಳ ಆಗ್ಯಾವ.
ಹುಳ ಭಾಳ ಸಿಕ್ಕಾಪಟ್ಟೆ ಹುಳ ಆಗ್ಯಾವ.
ಹಂಗ ಬಾಲ್ಗಳು ಹಂಗ.
ನಮಸ್ಕಾರ ಎಲ್ಲರಿಗೂ, ಜೈ ಭೀಮ್. ಇಲ್ಲಿ ಕೋಲಾರ ತಾಲೂಕಿನಲ್ಲಿ ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಏನು ನಡೆದಪ್ಪ ಅಂದ್ರೆ ಸ್ಥಿತಿಗತಿ ಭಾಳ ಹಾಳಾಗ್ಬಿಟ್ಟೈತಿ. ಅಂದ್ರೆ ಹೊಲಸು ಅನ್ನೋದು ಭಾಳ ಕಂಡು ಬರತೈತಿ. ಸದ್ಯಕ್ಕೆ ನಾವು ಏನು ನೋಡೋದು ಅಂತ ಪರಿಸ್ಥಿತಿ ಏನಪ್ಪ ಅಂದ್ರೆ ಇಲ್ಲಿ ನಾವು ಹೇಳೋದು ಅಷ್ಟೇ ಅಲ್ಲ, ನಾವು ಲೈವ್ ಆಗಿ ನಿಮಗೆಲ್ಲ ವಿಡಿಯೋನ ತೋರಿಸ್ಬಿಡ್ತೀವಿ. ಸರ್ ಬರ್ರಿ. ನೋಡ್ರಿ, ಇಲ್ಲಿ ಏನು ಚಂಬರ್ ಐತಿಲ್ರಿ ದೊಡ್ಡದ, ನೀರಿನ ವ್ಯವಸ್ಥೆ ಯಾಕಂತಂದ್ರೆ ಹೊಲಸೆಲ್ಲ ಹುಳ ಉಪ್ಪಡಿ ಆಗಿ ಇದು ಆಗೋದ್ರಿಂದ ಏನಾಗತ್ತಪ್ಪ ಅಂದ್ರೆ ಇಲ್ಲಿ ನೋಡಿ ಬರ್ರಿ, ಇಲ್ಲಿ ಒಂದು ಚಂಬರ್ದಾಗ ಇದನ್ನ ನಾಯಿ ಸತ್ತೋಯ್ತು, ಇನ್ ಬೆಕ್ಕು ಸತ್ತೋಯ್ತು, ಎಲ್ಲ ಹೊಲಸು ನೀರು ಹಿಡಿಬೇಕಾಗ್ತದೆ. ನೀವು ಪೂರ್ತಿ ಲೈವ್ ಮುಖಾಂತರ ನೋಡ್ರಿ, ಎಲ್ಲ ಎಲುಬುಗಳು ನಾಯಿ ಏನು ಇಂಥ ಹೊಲಸು ಆಗೋದ್ರಿಂದ ಏನೈತಿ ಮತ್ತು ಹೆರಿಗೆ ಮತ್ತು ತಾಯಿ ಮಕ್ಕಳಿಗೆ ಏನಾಗತ್ತಪ್ಪ ಅಂದ್ರೆ ಅದು ಹೊಲಸು ಅದು ಎಲ್ಲ ಹುಳ ಗಿಳ ಬರೋದ್ರಿಂದ ಒಂದು ಅವರಿಗೆ ಡೆಂಗೂನು ಆಗ್ಬೋದು, ಮಕ್ಕಳಿಗೆ ಡೆಂಗು ಆಗ್ಬೋದು, ತಾಯಿಗೂ ಆಗ್ಬೋದು, ಮಲೇರಿಯಾನ ಆಗ್ಬೋದು. ಹಾಗೆಂತ ಮತ್ತು ಹುಟ್ಟಿದ ಕೂಸಿಗೆ ತಿಂಗ್ಳು 2 ತಿಂಗಳು ಮಕ್ಳು ಇರ್ತಾವೆ, ಮತ್ತು ಅವಕ್ಕೆ ತಡ್ಕೊಳ್ಳೋ ಶಕ್ತಿ ಎಲ್ಲಿಂದ ಬರ್ತೈತಿ? ಅದರ ಅವ್ರಿಗೆ ಹಾಳಾಗೋದ್ರಿಂದ ಜೀವ ಕೂಡ ಹೋಗುವಂಥ ಕೆಲಸ ಕೂಡ. ಆಸ್ಪತ್ರೆಯಲ್ಲಿ ಎಲ್ಲ ಆಜು ಬಾಜು ಗಿಡಗಳನ್ನು ನೆಡ್ಸ್ಯಾರ, ಅದು ಭಾಳ ಒಳ್ಳೆಯ ಕೆಲಸ. ಪರಿಸರ ಉಳಿಸುವುದು ನಮ್ಮ ಇದು ಅಂತ ಹೇಳ್ದು ಸೌಭಾಗ್ಯ ಅಂತ ಹೇಳ್ತೀನಿ. ಪರಿಸರ ಉಳಿಸೋದ್ರ ಜೊತೆಗೆ ಅದು ಸ್ವಚ್ಛತೆ ಕೂಡ ಕಾಪಾಡ್ಬೇಕು ಇಲ್ಲಿ. ಯಾಕಂದ್ರೆ ಸ್ವಚ್ಛತೆ ಇಲ್ಲ ಅಂದ್ರೆ ಅದು ಪರಿಸರ ಹಚ್ಚಿದ್ದು ಅದನ್ನು ನಾವು ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡೋದಿಲ್ಲ. ಹಚ್ಚಾರಪ್ಪ ಅಂದ್ರೆ ಅದರಿಂದ ಭಾಳ ಒಳ್ಳೆಯ ರೀತಿ ನೋಡ್ಕೋಬೇಕು, ಅದಕ್ಕೆ ಸರಿಯಾಗಿ ನೀರು ಹಾಕಬೇಕು. ಯಾಕಂದ್ರೆ ಸಂಬಂಧಪಟ್ಟವ್ರು ಯಾರಾದ್ರೂ ಇರ್ತಾರಲ್ಲ, ಅದಕ್ಕೇನು ಚಲೋ ತಂಗ ಗಮನಕ್ಕೆ ತಗೊಂಡು ಇದೆಲ್ಲ ಹೊಲಸು ಅಂದ್ರೆ ಭಾಳ ಹೊಲಸಿರೋದ್ರಿಂದ ಇದು ಹಚ್ಕೊಂಡದ್ರ ಮೇಲೆ ಹೊಲಸಾಗಿ ಇಲ್ಲಿ ಏನು ಹುಳ ಹುಪ್ಪಡಿ ಆಗೋದ್ರಿಂದ ಮತ್ತು ಏನೈತೆ ಅದು ಹುಳ ಪಳ ಹಾಕಿಸಿಂದ ಅವು ತಾಯಿ ಮತ್ತು ಮಕ್ಕಳಿಗೆ ಏನಾದರೂ ಅವರ ಆರೋಗ್ಯಕ್ಕೆ ಹಾನಿ ಆಗುವಂಥ ಕೆಲಸ. ಡೆಲಿವರಿ ಆಗೈತ್ರಿ?
ಹಾಗೆ.
ಡೆಲಿವರಿ ನಿನ್ನೆ ಸಾಯಂಕಾಲ ಆಗಿಲ್ಲ, ಬೆಳಗ್ಗೆ ರಾತ್ರಿ ಆಗೈತೆ.
ಸಂಜೆ 4 ಗಂಟೆಗೆ.
ಅವ್ರು ಬೆಳಗ್ಗೆಯಿಂದ ಬಂದಾಗಿಂದ ನಿಮ್ಗೆ ಏನಾದರೂ ಕೊಟ್ಟಾರೆ ಊಟದ ವ್ಯವಸ್ಥೆ?
ಏನು ಕೊಟ್ಟಿಲ್ಲ.
ಬೆಳಗ್ಗೆ ಚಹಾ ಬ್ರೆಡ್, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ?
ಏನಿಲ್ಲ. ಏನಿಲ್ಲ. ಏನು ಕೊಟ್ಟೇ ಇಲ್ಲ.
ಅವು ಪೇಷಂಟ್ಗೆ ಕೊಟ್ಟಿಲ್ಲ, ನೀವು ಜೊತೆಗೆ ಇರೋರಿಗೆ ಕೊಟ್ಟಿಲ್ಲ?
ಪೇಷಂಟಿಗೆ ಕೊಟ್ಟಿಲ್ಲ ರೀ.
ಅದು ನಿಮಗಾದ್ರೂ ಮೊದಲ ಕೊಟ್ಟಿಲ್ಲ.
ನಮ್ಗೆ ಬಿಲ್ರಿ.
ನಿಮ್ಗೆ ರೇಕ?
ನಮಗೆ ಬಂದ ದಿನ ಕೊಟ್ಟಾರೆ ಟೈಮ್.
ಏನು ಕೊಟ್ಟಾರ್ರಿ?
ಊಟ ನಾಷ್ಟ ಕೊಟ್ಟಾರ.
ಹ್ಞೂ, ಕೊಟ್ಟಾರ. ಡೆಲಿವರಿ ಆದ 4 ದಿವಸ.
ನಾವು ಆಗೈತಿ 4 ದಿವಸ ಆತು.
ಏ ಸಲ 4 ದಿನದಾಗ ಎಷ್ಟು ಸಲ ಕೊಟ್ಟಾರ?
2 ಸಲ ಕೊಟ್ಟಾರ.
2 ಸಲ ಕೊಟ್ಟಾರ, 2 ಸಲ ಕೊಟ್ಟಿಲ್ಲ ಪೇಷಂಟ್ಗೆ. ಮತ್ತು ಈಗ ಸದ್ಯಕ್ಕೆ ಏನು ಕೊಟ್ಟಾರ? ಬೆಳಗ್ಗೆ ನಾಷ್ಟ ಆತ?
ಏನಿಲ್ಲ.
ನಿಮಗೆ ರೀ?
ನಮಗೆ ಮೊನ್ನೆ ಬಂದೇವ್ರಿ ನಾವು.
ಹ್ಞೂ ಹ್ಞೂ
ನಿನ್ನ ಸಂಜೆನಾಗ ಒಂದು ಟೈಮ್ ಕೊಟ್ಟಿದ್ರಿ,
ಅವ್ರು ಲೇಟ ಕೊಟ್ಟಾರ.
ಹ್ಞೂ.
ಮತ್ತು ಮುಂಜಾನೆ ಏನೂ ತಂದಿಲ್ಲ.
ಏನು ಈ ಕುಡಿಯೋ ನೀರಿನ ವ್ಯವಸ್ಥೆ ಐತ್ರಿ ಇಲ್ಲಿ?
ಇಲ್ಲ,
ಹ್ಞೂ, ಕುಡಿಕ ಐತಿ.
ಏನು
ಅಲ್ಲಿ ಈಗ ಒಂದು ಡ್ರಮ್ ಚಾಯ್ ಐತ್ರಿ, ಹೊರಗೆ ಹೊಳಿ ನೀರು ಬರ್ತದ ಅಂತಾರೆ.
ಹೊಳೆ ನೀರಲ್ಲಿ ಪೇಷಂಟ್ಗೂ ಕುಡಿಯೋದು ಕುಡಿಸ್ಬೇಕನ್ರಿ ಅವಕ್ಕೂನು?
ಮತ್ತೆ ಇಲ್ಲಿ ಯಾವ ನೀರ ಇಲ್ಲ ಅಲ್ರಿ.
ಬಿಸಿನೀರು ಕೊಡಲ್ಲ ಏನ್ರಿ?
ಬಿಸಿನೀರು ಕೊಡಲ್ಲ.
ಬಿಸಿನೀರು ಕೊಡಂಗಿಲ್ಲ ಬೆಳಗ್ಗೆ.
ಬಿಸಿನೀರು ಕೊಡಂಗಿಲ್ಲ.
ಇಲ್ರಿ, ನಾವು ಬೇಕಾದ್ರೆ ಹೊರಗಿಂದ ತರಿಸ್ಕೊಳ್ಳೋದು.
ನೀವೇ ತರ್ಸ್ಕೊಂಡು ನೀವೇ ಕೊಡ್ಕೊಂಡು.
ಎಲ್ಲ ವಾಂತರ್ ಗಿಂತರ್ಗಳು ಎಲ್ಲ ನಾವು ಹೊರಗೆ ಹೊರಗೆ ತರಿಸ್ಕೊಂಡಾರ.
ಡಾಕ್ಟರ್ಸ್ಗಳು ಒಂದು ದಿನಕ್ಕೆ ಎಷ್ಟು ಸಲ ಬಂದು ಹೋಗ್ತಾರೆ?
ಹೊರಗೆ ತರಿಸ್ಕೊಂಡಿರಿ.
ನಾವು ನಿನ್ನೆ ಬಂದೇವಿ, ಈಗ ಬಂದಾರ ಸರ್.
ಅಣ್ಣ, ಬಂದೆ 2 ನಿಮಿಷ
ಹೊಟ್ಟೆ ಇಲ್ರಿ, ಅವ್ರು ನೀರ್ನು ಕೊಟ್ಟಿಲ್ಲ.
ಬಂದೆ.
ನೀರು.
ಅಲ್ರಿ, ಒಂದು ದಿನಕ್ಕೆ ಡಾಕ್ಟರ್ಗಳು ಎಷ್ಟು ಸಲ ಚೆಕ್ ಮಾಡ್ತಾರೆ ಬಂದು?
ನಮ್ಮದು ಡೆಲಿವರಿ ನಿನ್ನೆ ಆಗೈತಿ. ನಿನ್ನೆ ಸಂಜೆ 4ಕ್ಕೆ ಹೋಗಿದ್ರೆ ಇವತ್ತು ಮುಂಜಾನೆ ಸಣ್ಣ ಮಕ್ಕಳು ಡಾಕ್ಟರ್ ಬಂದಿದ್ದಾರೆ, ಚೆಕ್ ಮಾಡಾಗ್ಯಾರ.
ಹ್ಞೂ ಹ್ಞೂ ಹ್ಞೂ.
ಈಗ ದೊಡ್ಡ
ಡಾಕ್ಟ್ರುಗಳು ಬಂದು ಚೆಕ್ ಮಾಡಿ.
ಪೇಷಂಟಿಗೆ ಸ್ವಲ್ಪ ಕೇಳೋಣ, ಅವರು ಎಷ್ಟು ದಿನ ಕೊಟ್ಟಾರ, ಈಗ ಕೊಟ್ಟಿಲ್ಲ, ಅದನ್ನ ಕರೆಕ್ಟಾಗಿ ಹೇಳಿ.
ನಾವು ಇನ್ನೇ ಬರೋದೇ ನಿನ್ನೆ ಮಧ್ಯಾಹ್ನ 2ಕ್ಕೆ ಬಂದೀನಿ ರೀ.
ಹ್ಞೂ
2ಕ್ಕೆ ಬಂದೀನಿ, 4ಕ್ಕೆ ಡೆಲಿವರಿ ಆಗೈತೆ ರೀ. ಅದು 4ಕ್ಕೆ ಒಂದು ಡಿಲೇ ಯಾರು ಸಂಜೆ ಜಳಕದ್ದು ಸಂಜೆಗೆ ನೀರು ಕೊಟ್ಟಿಲ್ಲ ರೀ, ಊಟದ್ದು ಕೊಟ್ಟಿಲ್ಲ ರೀ.
ಹ್ಞೂ ಹ್ಞೂ. ಕೊಟ್ಟಿಲ್ಲ. ಹಾಂ.
ಮುಂಜಾನೆ ಚಹಾ ಬ್ರೆಡ್ಡು ಇಲ್ಲ, ನಾಷ್ಟನೂ ಇಲ್ಲ, ಜಳಕದ ನೀರು ಇಲ್ಲ, ಏನೂ ಇಲ್ಲ.
ಇಲ್ಲ. ಹಾಂ, ಮುಂಜಾನೆ ನಾಷ್ಟಾನು ಕೊಟ್ಟಿಲ್ಲ, ಚಾ ಬ್ರೆಡ್ ರೀ?
ಏನು ಕೊಟ್ಟಿಲ್ಲ, ಏನೂ ಇಲ್ಲ, ಇಲ್ಲ ರೀ,
ಸಾಯಂಕಾಲ ಊಟನೂ ಇಲ್ಲ. ಹಾಂ ಹಾಂ. ಮತ್ತು ಇದು ಹಡ್ದಂಥ ಬಾಂತಾಗಿ ಏನು ಕುಡಿಯಾಕ ಗರಂ ನೀರು ಏನ್ರಿ ಕೊಟ್ಟಾರ ರೀ?
ಕೊಟ್ಟೆ ಇಲ್ಲ ರೀ.
ಮತ್ತು ಅವ್ರಿಗೆ ನಾಷ್ಟಾ ಊಟದ ವ್ಯವಸ್ಥೆ ಹೆಂಗೆ ಮಾಡ್ತೀರಿ ನೀವು ಪೇಷಂಟಿಗೆ?
ನಾವು ಮುಂಜಾನೆ 9:30ಗೆ ನೋಡಿದೀನಿ ರೀ, ಕೊಡಲೇ ಇಲ್ಲ, ಅವ್ರು ಚಾನು ಕೊಡಲಿಲ್ಲ, ಏನಿಲ್ಲ ರೀ.
ಹ್ಞೂ
ನಾವು 9:30ಗೆ ಮಗನ ಪೇಷಂಟ್ ಕಡೆದ ಬಂದಿದ್ರು ರೀ ಅವರು.
ಹ್ಞೂ ಹ್ಞೂ.
ನಮ್ಮ ಮನ್ಯಾಗ ಗಂಡ್ಮಕ್ಳು ಇದ್ದಿದ್ದಿಲ್ಲ ರೀ. ಅವ್ರ ಕಡೆದ ತರಿಸ್ಕೊಂಡು ಮುಂಜಾನೆ 9:30ಗೆ ನಾಷ್ಟ ಕೊಟ್ಟೆ.
ಈ ಬಾಂತಿಗೆ ಏನಾದ್ರು ಹೊಟ್ಟೆ ಕೊಟ್ಟಿರೇ ಇಲ್ಲ ಏನ?
ನಾ ಮುಂಜಾನೆ 9:30ಗೆ ನಾಷ್ಟ ಹೊರಗೆ ಹೋಯ್ತು ಬಂದೆ.
ಎಲ್ಲಿ ಹೋಗಿ ತೊಗೊಂಬಂದ್ರಿ? ನೀವಾಗಿ ಸ್ವಂತ ಖುದ್ದು ರೊಕ್ಕ ಕೊಟ್ಟು ನೀವೇ ತೊಗೊಂಬಂದ್ರಿ?
ಹಾಂ ಹಾಂ, ಹೊರಗೆ ಹೋಯ್ತು ಬಂದೆ.
ಕರೆಕ್ಟ್. ತಾಯಿ ಮಕ್ಕಳ ಆಸ್ಪತ್ರೆ ಕೋಲಾರದಾಗ ಏನು ಸಮಸ್ಯೆಪ್ಪ ಅಂದ್ರೆ ಇಲ್ಲಿ ಸ್ವಚ್ಛತೆ ಒಂದು ನೀಟ್ನೆಸ್ ಆಗಿಲ್ಲ. ಆಜು ಬಾಜು ಎಲ್ಲ ಡಂಗನ ಇರೋದ್ರಿಂದ, ತೆಗ್ಗಿರೋದ್ರಿಂದ, ಮತ್ತು ಅಲ್ಲಿ ಹೊಲಸ ಕೀಟ ಗಿಡ ನೀರು ನಿಂತಿದ್ರಿಂದ ಏನೈತಿ ಮಕ್ಕಳ ಮತ್ತು ತಾಯಿಗೆ ಕೂಡ ಏನೈತಿ ಆರೋಗ್ಯಕ್ಕೆ ಹಾನಿ ಆಗುವಂಥ ಕೆಲಸ ಆಗತೈತಿ. ಸೊ ಒಳಗೆ ಬಂದು ನಾವು ಕೇಳಿದೀವಿ ಅವ್ರಿಗೆ ಊಟದ ವ್ಯವಸ್ಥೆ ಹೆಂಗಂದ್ರೆ ಡೆಲಿವರಿ ಆದಂಥ ಪೇಷಂಟಿಗೆ ಊಟದ ವ್ಯವಸ್ಥೆ ಕೇಳಿದೀವಿ ನಾವು. ಎಷ್ಟರಿಂದ ಎಷ್ಟು ಸಲ ಕೊಟ್ಟರು? ಬೆಳಗ್ಗೆಯಿಂದ ಚಹಾ ಬ್ರೆಡ್ ಕೊಡಂಗಿಲ್ಲತ್ತ, ಮಧ್ಯಾಹ್ನ ಊಟನೂ ಕೊಡಂಗಿಲ್ಲತ್ತ, ಸಾಯಂಕಾಲನೂ ಕೂಡ ಊಟ ಕೊಡೋದಿಲ್ಲತ್ತ. ಅದಕ್ಕಾಗಿ ಅವರಾಗಿ ಕೂಡ ಏನೈತಿ ಹೇಳಿದ್ರಿ. ಈಗ ಸದ್ಯಕ್ಕೆ ನಾವು ಏನೈತಿ ಲೈವ್ ಆಗಿ ತೋರಿಸಿದ್ದೀವಿ. ಕುಡಿ ನೀರಿನ ವ್ಯವಸ್ಥೆ ಅಂತ ಕೂಡ ತಾಯಿಗೂ ಇಲ್ಲ, ಬಂದಂಥ ಸಾಲ ಜೊತೆಗೆ ಬರ್ತಾರೆ ಅವ್ರಿಗೆ ಕೂಡ ನೀರಿನ ವ್ಯವಸ್ಥೆನೂ ಕೂಡ ಫಿಲ್ಟರ್ ಕೂಡ ಅಂತ ನೀರಿನ ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ಸದ್ಯಕ್ಕೆ ಅವ್ರು ಹೇಳಿದ ಮಟ್ಟಿಗೆ ಏನಾಗ್ತದೆ, ಪೇಷಂಟ ನಳದ ನೀರು ಕೊಡತ್ತಾರ, ಹೊಳೆ ನೀರಿಂದ ಪೈಪ್ಲೈನ್ ಐತೆ ಕಲೆಕ್ಷನ್ ಅಂತ ಕೂಡ ನೀರಿನ ವ್ಯವಸ್ಥೆ ಮಾಡತ್ತಾರ. ಅದಕ್ಕಾಗಿ ಏನಿಗೆ ಇಲ್ಲಿ ದವಾಖಾನೆ ಒಳಗೆ ಬಂದಂಥ ಪೇಷಂಟ್ಗಳು ಏನು ಇಂಥ ನೀರು ಕುಡಿದು ಸೇವಿಸಿನ ಅಂತ ಹುಟ್ಟಿದಂಥ ಖುಷಿಗೆ ಆರೋಗ್ಯ ಹೆಂಗೆ ಒಳ್ಳೇದಿರ್ತದೆ ನಾ ಕೇಳೋ ಪ್ರಶ್ನೆ ಇದೆ. ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿ ಕೇಳೋ ಪ್ರಶ್ನೆ ನಾ ಏನಪ್ಪ ಅಂದ್ರೆ, ಇಲ್ಲಿ ಹೆರಿಗೆ ಆದಂಥ ಗರ್ಭಿಣಿಗೆ ಕೂಡ ಮಕ್ಕಳಿಗೆ ಸಹ ಹುಟ್ಟಿದ ಕೂಸಿಗೆ ಅದು ತಡ್ಕೊಳ್ಳೋಂಥ ಶಕ್ತಿ ಇರಲ್ಲ. ತಾಯಿಗೊಂದು ಒಳ್ಳೆಯದು ಆಹಾರ ಕೊಟ್ರೆ ಚಹಾ ಬ್ರೆಡ್ ಆಗಲಿ, ಮಧ್ಯಾಹ್ನ ಬೆಳಗ್ಗೆ ನಾಷ್ಟ ಆಗಲಿ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ ಕೊಟ್ರೆ ಮತ್ತು ತಾಯಿಯಿಂದ ಹುಟ್ಟಿದಂಥ ಕೂಸಿಗೆ ಹಾಲು ಕೂಡ ಬರ್ಬೋದು. ಅದೇ ಕೊಟ್ಟಿಲ್ಲ ಅಂದ್ರೆ ಎಲ್ಲಿಂದ ಬರ್ಬೇಕು? ಒಬ್ಬರು ಹೆಣ್ಮಕ್ಳು ಹೇಳಿದ್ರೆ ಏನಪ್ಪ ಅಂದ್ರೆ, ನಮ್ಗೆ ನಾಷ್ಟಾನು ಕೊಟ್ಟಿಲ್ಲ, ಮಧ್ಯಾಹ್ನ ಊಟನೂ ಕೊಟ್ಟಿಲ್ಲ, ಚಹಾ ಬ್ರೆಡ್ ಕೊಟ್ಟಿಲ್ಲ, ನಾವಾಗಿ ಹೋಗಿ ತೊಗೊಂಬರಕಂತ ಸರ್ಕಲ್ಗೆ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಐತಿ ಹೋಗಿ ತೊಗೊಬರುವಂಥ ವ್ಯವಸ್ಥೆ ಮಾಡತ್ತೇವೆ ಅಂತ ಹೇಳುವಂಥ ಕೂಡ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ತಕ್ಷಣ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದೇನೈತಿ ಸರಿಪಡಿಸ್ಬೇಕಂತ ನಂದು ವಿನಂತಿ. ನಾವು ಭೀಮ್ ಆರ್ಮಿ ಜೊತೆ ಕೂಡ ಮತ್ತು ಕೋಲಾರ ಪಟ್ಟಣದ ಸಂಬಂಧಪಟ್ಟಂಥ ತಾಲೂಕು ಅಧ್ಯಕ್ಷ ಆಗಿರ್ಬೋದು, ನಗರ ಘಟಕ ಅಧ್ಯಕ್ಷ ಆಗಿ ಸಮಾಜ ಅಂತ ಅಧ್ಯಕ್ಷರು ಕೂಡ ಇಲ್ಲಿ ಬಂದಿರ್ತಾರೆ. ಅವ್ರೇನಪ್ಪ ನೀವು ಅದೇ ಏನು ಮಾತಾಡ ಹೇಳ ಮಾತಾಡ. ಇಲ್ಲಿಪ್ಪ ಅಂದ್ರೆ ಒಂದು ಎಡಕ್ಕೆ ಮತ್ತು ಹೊಲಕ್ಕೆ ಅದು ಸ್ವಚ್ಛತೆ ಕೂಡ ಆಗ್ಬೇಕು. ಆಜು ಬಾಜು ಇರೋದ್ರಿಂದ ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಅದಾರಲ್ಲ, ಯಾ ಪಟ್ಟಣ ಪಂಚಾಯತಿ ಐತಿ, ಅವ್ರಿಗೆ ನೀವು ಏನು ಲೆಟ್ರ್ ಕೊಡ್ಬೇಕು, ಲೆಟ್ರ್ ಮುಖಾಂತರ ಸ್ವಚ್ಛತೆ ಮಾಡ್ಬೇಕು. ಬಂದಂಥ ಸಾರ್ವಜನಿಕರಿಗೆ ಕೂಡ ನೀಟ್ನೆಸ್ ಅದ್ರ ಅವ್ರಿಗೆ ಇರೋವಂಥ ಕೆಲಸ ಕರೆಕ್ಟ್ ಆಗಿರ್ಬೇಕು. ನೀವು ಇಲ್ಲಿ ಬಂದಂಥ ಏನು ಇದು ತಕ್ಷಣ ನೀವು ಇದಕ್ಕೆ ಏನಾದರೂ ನೀವು ಗಮನಕ್ಕೆ ತೊಗೊಂಡು ಕೆಲಸ ಮಾಡಿಲ್ಲ ಅಂದ್ರೆ ನಾವು ಹೋರಾಟ ಕೂಡ ಮಾಡುವಂಥ ಸಿದ್ಧತೆ ಒಳಗೂ ಕೂಡ ಅದೇನಿ. ಈಗ ನಿಮ್ಗೆ ಎಚ್ಚರಿಕೆ ಮುಖಾಂತರ ಕೊಡಾಕತ್ತೀನಿ, ಈಗ ಪತ್ರಿಕೆ ಮುಖಾಂತರ ಕೂಡ ನಾ ಹೇಳಾಕತ್ತೀನಿ. ಏನಪ್ಪ ಅಂದ್ರೆ ಇದು ಒಮ್ಮಿಂದೊಮ್ಮೆ ಸರಿಯಾಗಿ ನೀವು ತಿಳ್ಕೊತೀರ ಅನ್ನೋ ಕಾರಣಕ್ಕಾಗಿ ನಾವು ವಿಡಿಯೋ ಮಾಡೇವು. ಇದನ್ನ ನಿಮ್ಮ ಪ್ರೆಸ್ ಮೀಟ್ ಕೂಡ ಅದಕ್ಕಾಗಿ ತಿಳ್ಸಾಕತ್ತೀನಿ. ನೀವು ಇಲ್ಲೇ ಇದೇ ತಕ್ಷಣ ನೀವು ಗಮನಕ್ಕೆ ತೊಗೊಳದ ಹೋದ್ರಿ ಮುಂದೆ ಅನ್ನೋದು ಒಂದು ಹೋರಾಟ ಕೂಡ ದೊಡ್ಡ ಪ್ರಮಾಣದಾಗ ಮಾಡ್ತೇವೆ ಅಂತ ಹೇಳಿ ನಿಮ್ಗೆ ಮುನ್ನೆಚ್ಚರಿಕೆ ಕೊಡಾತೀನಿ. ಜೈ ಭೀಮ್. ಜೈ.